ಇವತ್ತು ನೋಡಿ ನಾನಿಲ್ಲಿ ಸ್ವಲ್ಪ ಬೆಣ್ಣೆನ ತೆಗೆದಿಟ್ಟಿದ್ದೆ. ಅಂದರೆ ನಾವು ಮನೆಗೆ ತರೋ ಪ್ಯಾಕೆಟ್ ಹಾಲಿನಿಂದನೇ ಸ್ವಲ್ಪ ನಾನು ಕೆನೆನ ಮಾಡಿಟ್ಕೊಂಡು ನಾನು ಫ್ರಿಜ್ನಲ್ಲಿ ಇಟ್ಕೊತೀನಿ. ಆಮೇಲೆ ಒಂದೇ ಸಲ ಅದನ್ನು ನಾನು ಈ ಥರ ಬೆಣ್ಣೆ ತೆಗೆದು ಇಟ್ಕೊತೀನಿ. ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಜಸ್ಟ್ ನಾವು ಪ್ಯಾಕೆಟ್ ಹಾಲಿನಿಂದ ನಾವು ಹೇಗೆ ಬೆಣ್ಣೆ ತೆಗಿಬೋದು ಅಂತ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಮಗೆ ತುಂಬಾ ಯೂಸ್ ಆಗುತ್ತೆ. ಈಗ ನಾವು ಹಾಲು ತೊಗೊಬಂದರೆ ನಾವು ಜಸ್ಟ್ ಅದನ್ನು ಕಾಯಿಸ್ಬಿಟ್ಟು ಮೇಲೆ ಕೆನೆನ ತೆಗೆದು ಇಟ್ಟರೆ ಸಾಕು, ತುಂಬಾ ಚೆನ್ನಾಗಿ ಇಷ್ಟು ನೋಡಿ ಎಷ್ಟೊಂದು ಬಂದಿದೆ ಬೆಣ್ಣೆ ಅಂತ. ಹೌದಲ್ವ, ಸುಮ್ಮನೆ ಯಾಕೆ ನಾವು ವೇಸ್ಟ್ ಮಾಡೋದು? ಅದಕ್ಕೆ ಅಂತಲೇ ನಾನು ಸ್ವಲ್ಪ ಬೆಣ್ಣೆನ ಮಾಡಿಟ್ಟಿದ್ನಲ್ಲ, ಅದನ್ನು ತೆಗೆದಿಟ್ಟಿದ್ದೆ ತುಪ್ಪ ಕಾಯಿಸೋಣ ಅಂತ. ತುಂಬಾ ಚೆನ್ನಾಗಿ ಬಂದಿದೆ ಬೆಣ್ಣೆ, ಹಾಗೆ ತುಂಬಾ ಚೆನ್ನಾಗೂ ಇದೆ ಕೂಡ. ಹಾಗೆಯೇ ಬೆಣ್ಣೆ ತೆಗೆದಿಟ್ಟಿದ್ದನ್ನು ಹಾಗೆ ಕಾಯಿಸಿದೆ ನೋಡಿ. ಕಾಯಿಸಿದ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ, ಮರಳು ಮರಳಾಗಿ ತುಂಬಾ ಚೆನ್ನಾಗಿ ಬಂದಿದೆ ತುಪ್ಪ ಅಂತೂ. ಎಷ್ಟು ಮರಳಾಗಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಎಷ್ಟೊಂದು ತುಪ್ಪ ಬಂದಿದೆ ನೋಡಿ. ಜಸ್ಟ್ ನಾವು ಪ್ಯಾಕೆಟ್ ಹಾಲಿನಿಂದ ತಗೊಂಡು ಮಾಡಿರೋವಂಥ ಒಂದು ತುಪ್ಪ ಇದು. ಹಾಗೆಯೇ ಕಾಯಿಸಿ ಇಟ್ಟಿದ್ದೆ. ಹಾಗೆಯೇ ಅಲ್ಲಿ ನೋಡಿ ಸರೌಂಡಿಂಗಲ್ಲಿ ಏನೇ ಇದ್ದರೂ ಅದು ವೇಸ್ಟ್ ಎಲ್ಲ ಅದು ಸುತ್ತ ಕಲೆಕ್ಟ್ ಆಗಿರುತ್ತೆ. ಮಧ್ಯದಲ್ಲಿ ಸೆಂಟ್ರಲ್ಲಿ ಅದು ಒಂದು ಪ್ಯೂರ್ ತುಪ್ಪ ಸಿಗುತ್ತೆ. ಹಾಗೆ ಅದನ್ನು ನೆನ್ನೆ ಮಾಡಿಟ್ಟಿದ್ನಲ್ವ, ಹಾಗಾಗಿ ಬಾಕ್ಸಿಗೆ ಹಾಕ್ಕೊಳೋಣ ಅಂತ ಸ್ವಲ್ಪ ಮೆಲ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಬಾಕ್ಸಿಗೆ ಹಾಕಿರಲಿಲ್ಲ, ಹಂಗಾಗಿ ಇವಾಗ ಸ್ವಲ್ಪ ಅದನ್ನು ಮೆಲ್ಟ್ ಮಾಡಿಬಿಟ್ಟು ಬಾಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಸ್ವಲ್ಪ ಹೀಟ್ ಮಾಡ್ತಾಯಿದ್ದೀನಿ.
ಏನು ಗೊತ್ತಾ, ಈ ಥರ ನಾವು ಮನೇಲೇ ಮಾಡ್ಕೊಳ್ಳೋದ್ರಿಂದ ನಮಗೂ ಒಂಥರ ಖುಷಿ ಆಗುತ್ತೆ, ಹಾಗೆ ಮನಿ ಕೂಡ ಸೇವ್ ಆಗುತ್ತೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ತುಪ್ಪ. ತುಂಬಾ ತುಪ್ಪ ಬಂದಿತ್ತು. ಹಾಗೆಯೇ ಬಾಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ನೋಡಿ, ಏನೇ ವೇಸ್ಟ್ ಇದ್ದರೆ ಅದು ಕೆಳಗಡೆನೇ ಕೂತ್ಕೊಂಡ್ಬಿಡುತ್ತೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ತುಪ್ಪ. ಹಾಗೆಯೇ ಬಾಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಫಿಲ್ಟ್ರ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಇಷ್ಟ ಆದರೆ ಹಾಗೆ ಲೈಕ್ ಕೊಡಿ. ಹಾಗೆಯೇ ಯಾರು ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆಯೇ ನಾನು ಈ ವಿಡಿಯೋದಲ್ಲಿ ಹೇಳಿರೋ ಒಂದು ಇನ್ಫಾರ್ಮೇಷನ್ನ ಪ್ಲೀಸ್ ಎಲ್ಲರಿಗೂ ಸ್ವಲ್ಪ ಶೇರ್ ಮಾಡಿ ಹೇಳಿ, ಯಾರು ಕೂಡ ಮೋಸ ಹೋಗಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹಿಂಗೆ ಹಿಂಗೆ ತೋರ್ಸು ಅಮ್ಮ.
ನೋಡಿ ಎಷ್ಟೊಂದು ತುಪ್ಪ ಬಂದಿದೆ. ಆಲ್ಮೋಸ್ಟ್ ಒಂದು ಹತ್ತತ್ರ 1 kg ಬಂದಿದೆಯಾ ಅಂತ ಅಂದ್ಕೊತೀನಿ ಮೋಸ್ಟ್ಲಿ ನಾನು.
ವಾವ್ ವಾವ್, ವೈಲ್ಡ್ ಫೋಟೋಗ್ರಾಫರ್ ನೀನಮ್ಮ. ಹಿಂಗೆ ಹಿಂಗೆ ಹಿಂಗೆ.
ಹಾಗೆಯೇ ಮಕ್ಕಳು ತುಂಬ ದಿನದಿಂದ ಪಾನಿಪುರಿ ಮಾಡಮ್ಮ ಅಂತ ಅಂತಾಯಿದ್ರು. ಅದಕ್ಕೋಸ್ಕರ ನಾನು ಪಾನಿಪುರಿ ಮಾಡೋಣ ಅಂತ ನಾನು ಬಟಾಣಿನ ನೆನೆಸಿ ಇಟ್ಟಿದ್ದೆ. ಹಾಗೆಯೇ ಅದಕ್ಕೆ ಚಿರೋಟಿ ರವೆ ಪೂರಿ ಮಾಡಲಿಕ್ಕೆ ಚಿರೋಟಿ ರವೆ ಇರಲಿಲ್ಲ, ಹಾಗೆ ತೊಗೊಬರೋಣ ಅಂತ ನಾನು ಪಕ್ಕದ ಏರಿಯಾದಲ್ಲೇ ಇರೋ ಒಂದು ಶಾಪಿಗೆ ಹೋಗಿದ್ದೆ. ಸಾಮಾನ್ಯವಾಗಿ ನಾನು ಈ ಮೋರ್ ಆಗಿರ್ಬೋದು, ರಿಲಯನ್ಸ್ ಇಲ್ಲೇ ತೊಗೊಬಂದ್ಬಿಡ್ತೀನಿ ಸಾಮಾನ್ಯವಾಗಿ ಜಾಸ್ತಿ ನಾನು ಸಾಮಾನುಗಳನ್ನ. ಆದರೆ ಇವತ್ತು ಅರ್ಜೆಂಟಿಗೆ ಬೇಕಾಗಿತ್ತು ಅಂತ ಪಕ್ಕದ ಏರಿಯಾದಲ್ಲಿ ಒಂದು ಶಾಪ್ಗೆ ಹೋಗಿ ತೊಗೊಬಂದಿದ್ದೆ. ಬಟ್ ಎಷ್ಟು ಬೇಜಾರಾಯಿತು ಅಂದರೆ ಅಲ್ಲಿ ನೋಡಿ, ಅದು ಡೇಟ್ ಬಂದುಬಿಟ್ಟು ಎಕ್ಸ್ಪೈರ್ ಆಗಿದೆ. ನಾನು ಅಲ್ಲಿ ನೋಡಲಿಲ್ಲ. ಒಂದು 2-3 ಐಟಮ್ ತೊಗೊಬಂದ್ನಲ್ಲ, ಹಂಗಾಗಿ ನಾನು ಈ ಥರ ಎಕ್ಸ್ಪೈರ್ ಆಗಿದ್ದ ಇಟ್ಟಿರೋದಿಲ್ಲ ಶಾಪ್ನಲ್ಲಿ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ನಾನು ನೋಡ್ದೇ ತೊಗೊಂಬಂದು ತುಂಬಾ ತಪ್ಪು ಮಾಡಿದೆ ಅಂತ ಕೊನೆಗೆ ಅನ್ನಿಸ್ತು ನನಗೆ. ಹಾಗೆ ನಿಮಗೆಲ್ಲ ಹೇಳೋದೇನೆಂದರೆ, ದಯವಿಟ್ಟು ಯಾರೂ ಸಾಮಾನನ್ನ ನೋಡಿ ತೊಗೊಬನ್ನಿ ಎಲ್ಲರೂ, ಇಲ್ಲಾಂದರೆ ಈ ಥರ ಮಾಡ್ತಾರೆ ಶಾಪ್ನವರು. ಆ್ಯಕ್ಚುಲಿ ಅವರು ಹಾಗೆ ಇಟ್ಟಂಗೆ ಇಲ್ಲ ಶಾಪ್ನಲ್ಲಿ ಎಕ್ಸ್ಪೈರಿ ಆಗಿರೋದನ್ನು. ಆಮೇಲೆ ನಾನು ಹೋಗ್ಬಿಟ್ಟು ಬೇರೆ ಅವ್ರಿಗೆ ರಿಟರ್ನ್ ಮಾಡಿ ಅವರು ಶಾಪಲ್ಲಿ ಬೇರೆ ತೊಗೊಳ್ಳೂ ಇಲ್ಲ, ಹಾಗೆ ಬಂದುಬಿಟ್ಟೆ ಬೇರೆ ಶಾಪ್ನಲ್ಲಿ ತೊಗೊಂಡು ಬಂದೆ.
ಫೋನ್ ನೋಡೋ ಥರ ಉಂಟಲ್ಲ.
ಇನ್ನೇನು ಮಾಡೋದು, ಬಟಾಣಿನ ನೆನೆಸ್ಬಿಟ್ಟಿದ್ನಲ್ಲ, ಬೇಕಿತ್ತು. ಶಾಪನ್ನು ವಾದ ಮಾಡೋಕ್ಕೆ ಬರ್ತಿದ್ದಾನೆ, ಇದು ನಮ್ಮದೆಲ್ಲ ತಪ್ಪು ಮೇಡಮ್, ಅವರು ಸೇಲ್ಸ್ ಇರ್ತಾರಲ್ಲ ಅವ್ರದ್ದು.
ಫೋನ್ ನೋಡೋ ಥರ ಉಂಟಲ್ಲ.
ಆ್ಯಕ್ಚುಲಿ ಸೇಲ್ಸ್ ಮ್ಯಾನ್ ಅವ್ರದ್ದು ಏನೂ ತಪ್ಪಿಲ್ಲ. ಯಾಕೆ ಅಂದರೆ ಇವರು ಆ ಇನ್ ಟೈಮಿಗೆ ಅದನ್ನು ಅವರು ಸೇಲ್ ಮಾಡಿದರೆ ಅವ್ರುಗಳ್ದೇನು ತಪ್ಪಿರೋದು ಅಲ್ವಾ. ಹೌದು, ಯಾರು ಕೂಡ ಈ ಥರ ತೊಗೊಂಬರ್ಬೇಡಿ, ನೋಡಿಬಿಟ್ಟೇ ತೊಗೊಂಬನ್ನಿ. ಹಾಗೆಯೇ ಬರ್ತಾ ನಾನು ಸ್ವಲ್ಪ ತರಕಾರಿಗಳನ್ನು ತೊಗೊಬಂದೆ.
ಆಮೇಲೆ ಬೇರೆ ತಗೊಬಂದಿದ್ನಲ್ಲ, ಅದನ್ನು ತೊಗೊಬಂದ್ಬಿಟ್ಟು ಹಿಟ್ಟನ್ನು ಕಲಸಿ ಇಟ್ಟು ಪೂರಿ ಮಾಡಿಕೊಂಡೆ ಸ್ವಲ್ಪ. ಹಾಗೆ ಬಟಾಣಿನ ನೆನೆಸಿಟ್ಟಿದ್ನಲ್ಲ, ಆ ಬಟಾಣಿ ಜೊತೆಗೆ ಸ್ವಲ್ಪ ಆಲೂಗೆಡ್ಡೆನೂ ಕೂಡ ಹಾಕ್ಬಿಟ್ಟು ಬೇಯಲಿಕ್ಕೆ ಇಟ್ಕೊಂಡೆ. ಒಂದು 2-3 ವಿಷಲ್ ಆದರೆ ಸಾಕು, ಯಾಕೆಂದರೆ ಬಟಾಣಿನೂ ನೆನೆಸಿಟ್ಟಿದ್ವಲ್ಲ, ಹಾಗಾಗಿ ಸಾಕಾಗ್ಬಿಡುತ್ತೆ. ಆಲೂಗೆಡ್ಡೆ ಜೊತೆ ಅದನ್ನು ಬೇಯಿಸ್ಕೊಂಡೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು. ಆ ಬಟಾಣಿ ಎಲ್ಲ ಬೇಯೋಕ್ಕಿಟ್ಟು ಸ್ವಲ್ಪ ಎಲ್ಲ ಮುಗಿಸ್ಕೊಳ್ಳೋದ್ರೊಳಗಡೆ ಹಿಟ್ಟನ್ನು ಕಲಸಿಟ್ಟಿದ್ದೆಲ್ಲ ಅದು ಚೆನ್ನಾಗಿ ಒಂದು ಇದಾಗಿತ್ತು. ಅದಾದಮೇಲೆ ಅದನ್ನು ಲಟ್ಟಿಸ್ಕೊಂಡು ಪೂರಿನ ಮಾಡಿಕೊಂಡೆ. ಔಟ್ಸೈಡಿಂದನೂ ಪೂರಿ ತಂದು ಮಾಡ್ಕೊಬೋದು, ಬೇಗ ಆಗುತ್ತೆ. ಬಟ್ ನನಗೆ ಮನೇಲೇ ಮಾಡಿಕೊಂಡ್ರೆ ಸ್ವಲ್ಪ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಕಷ್ಟ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಹಿಡಿಯುತ್ತೆ, ಆದರೂ ಪರವಾಗಿಲ್ಲ ಅಂತ ಯಾವಾಗ ಫ್ರೀ ಇರ್ತೀವೋ ಅದನ್ನು ನೋಡ್ಕೊಂಬಿಟ್ಟು ನಾನು ಮನೇಲೇ ಮಾಡಿಕೊಂಡೆ. ನಮಗೆ ನೋಡಿಕೊಂಡು ಒಂದು ನಮಗೆ ಯಾವುದೋ ಒಂದು ಕಂಫರ್ಟ್ ಆಗಿರುತ್ತೆ ಅದರದ್ದು ಒಂದು ಬಾಕ್ಸಿನ ಕ್ಯಾಪ್ ಆದರೂ ಸಾಕು ನಮಗೆ. ಬೇರೆ ಯಾವುದೂ ಇಲ್ಲ ಅಂದರೆ ಅದನ್ನ ಶೇಪ್ ತೊಗೊಳ್ಳಿಕ್ಕೆ ನಮಗೆ ಯಾವುದು ಕಂಫರ್ಟ್ ಆಗಿರುತ್ತೆ ಅದು ತೊಗೊಬೇಕು. ಅಂದರೆ ಸ್ವಲ್ಪ ಎಡ್ಜ್ ಬಂದುಬಿಟ್ಟು ಸ್ವಲ್ಪ ಶಾರ್ಪ್ ಆಗಿರಬೇಕು, ಆ ಥರ ಕ್ಯಾಪನ್ನ ತೊಗೊಂಡ್ರೆ ಮೀನ್ಸ್ ಕಟಿಂಗಿಗೆ ಅಲ್ಲಿ ಸರೌಂಡಿಂಗ್ ಕಟಿಂಗ್ ತುಂಬಾ ಈಸಿ ಆಗುತ್ತೆ ನೋಡಿ. ಈ ಥರ ಸ್ವಲ್ಪ ಶಾರ್ಪ್ ಆಗಿದ್ದರೆ ಚೆನ್ನಾಗಿ ಬರುತ್ತೆ ಕಟಿಂಗು. ಅದಕ್ಕೋಸ್ಕರ ಸ್ವಲ್ಪ ಎಡ್ಜ್ ಶಾರ್ಪ್ ಆಗಿರೋದನ್ನು ತೊಗೊಂಡು ಮಾಡ್ಕೊಬೇಕು. ಅದಾದಮೇಲೆ ಸರೌಂಡಿಂಗಲ್ಲಿ ಇರೋ ಎಕ್ಸ್ಟ್ರಾಸ್ ಇರುತ್ತಲ್ಲ, ಅದನ್ನೆಲ್ಲ ನಿಧಾನಕ್ಕೆ ತೊಗೊಂಬಿಟ್ಟು ಪೂರಿಗಳು ಮಾತ್ರ ಸಪ್ರೇಟಾಗಿ ಮಾಡಿಟ್ಕೊಂಡು ನಾವು ಒಂದು ಸಲ ತೆಗೆದು ಇಟ್ಕೊಂಡ್ರೆ ನಾವು ಆರಾಮಾಗಿ ಒಂದೇ ಸಲ ಪೂರ್ಣ ಮಾಡ್ಕೊಂಬಿಡ್ಬೋದು. ನಮಗೆ ನಾವು ಯಾವತ್ತು ಪಾನಿಪುರಿ ಮಾಡ್ತೀವೋ ಅವತ್ತು ನಮಗೆ ಸ್ವಲ್ಪ ಬ್ಯುಸಿ ಅಂತ ಅನಿಸಿದ್ರೆ ಏನು ಮಾಡಬೇಕು ಅಂದರೆ, ನಾವು ಹಿಂದಿನ ದಿನವೇ ನಾವು ಮಾಡಿಬಿಟ್ಟು ಒಂದು ಬಾಕ್ಸಿಗೆ ಏರ್ ಟೈಟ್ ಕಂಟೈನರ್ ಬಾಕ್ಸಿಗೆ ಹಾಕ್ಬಿಟ್ಟು ಇಟ್ಕೊಂಡ್ರೆ ಪೂರಿ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಾವು ಪಾನಿಪುರಿ ಮಾಡೋ ದಿನ ನಮಗೆ ಸ್ವಲ್ಪ ಅಷ್ಟು ಬ್ಯುಸಿ ಅನಿಸೋದಿಲ್ಲ, ಸ್ವಲ್ಪ ಈಸಿ ಆಗುತ್ತೆ. ಒಂದು ಸಲ ನಾವು ಮಾಡಿಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ನಾವು ಆ ಥರ ಇದನ್ನು ಮಾಡ್ಕೊಬೋದು. ಅಂದರೆ ಮಸಾಲೆ ಪುರಿ ಬಂದುಬಿಟ್ಟು ಸ್ವಲ್ಪ ಹಿಂಸೆ ಆಗುತ್ತೆ.
ಹಿಂಗೆ ನೀನು ಅದು ಸರ್ಕಲ್ ಮಾಡಿರ್ತೀನ?
ಆದರೆ ಈ ಥರ ನಾವು ಪೂರಿನ ಮಾಡ್ಕೊಂಡು ಇಟ್ಕೊಂಡ್ರೆ ಪಾನಿಪುರಿ ಮಾಡೋದು ತುಂಬಾ ಈಸಿ ಆಗುತ್ತೆ.
ಹಾಂ, ಅದು ಮೈದಾನ? ಹಾಂ, ಇದು ತಿಂದೇನಾಗಲ್ವಾ? ಹಾಂ, ಬರೀ ಮೈದಾ ತಿನ್ಬಾರ್ದು, ಯಾವಾಗಲೂ ಒಂದ್ಸರಿ ತಿನ್ಬೋದು. ಅಮ್ಮ, ನಾನು ಹೆಲ್ಪ್ ಮಾಡೋಣ?
ಹೆಲ್ಪ್ ಮಾಡ್ತೀಯಾ?
ಹಾಂ.
ಅಮ್ಮ, ಏನು ಮಾಡಬೇಕು?
ಇದನ್ನೆಲ್ಲ ತೆಗ್ದಾಕಿ, ಇದನ್ನು ಈ ಥರ ಈ ಥರ ಕೊಟ್ಟು ತೆಗೆದ್ಬಿಟ್ಟು.
ಇರು. ಹ್ಮ್.
ನೋಡಿ, ಮಕ್ಕಳು ಅವರಾಗೇನೆ ಹೆಲ್ಪ್ ಮಾಡಲಾ ಅಂತ ಬಂದಾಗ ನಾವು ಅವ್ರಿಗೆ ಚಾನ್ಸ್ ಕೊಡಬೇಕು. ಅದಕ್ಕೆ ಅವನು ತೆಗಿಲ್ಲ ಅಂತ ಕೇಳ್ತಿದ್ದ. ಸರಿ ಅಂತ ನಾನು ಸರ್ಕಲ್ನ ಮಾಡಿಟ್ಟಿದ್ನಲ್ವ, ಅದನ್ನು ಎಕ್ಸ್ಟ್ರಾ ಇರೋದನ್ನೆಲ್ಲ ತೆಗೆದುಬಿಟ್ಟಿಡು ಅಂತ ಹೇಳ್ತಾಯಿದ್ದೆ. ಮೊದಲು ಮೊದಲು ಯಾರಿಗೂ ಎಲ್ಲ ಬರೋದಿಲ್ಲ ಅಲ್ವಾ, ಎಲ್ಲರೂ ಕಲ್ತ ಮೇಲೆ ಅಲ್ವಾ ಬರೋದು. ಅದಕ್ಕೆ ಕಲಿಗೂ ಕೂಡ ನಾವು ಸ್ವಲ್ಪ ಚಾನ್ಸ್ ಕೊಡಬೇಕಲ್ವ ಮಕ್ಕಳಿಗೂ. ಮಕ್ಕಳು ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ ಕೆಲಸ ಅವರಾಗೆ ಮಾಡ್ತೀನಿ ಅಂತ ಬಂದಾಗ ನಾವು ಮಾಡಿಸ್ಕೊಬೇಕು. ಮೀನ್ಸ್ ಅಂದರೆ ಅವರು ಕಲಿಯೋದು ಯಾವಾಗ ಅಲ್ವಾ, ನಾವು ಇಲ್ಲ ಅಂದರೂ ಕೂಡ ಗಂಡು ಮಕ್ಕಳಾದರೂ ಅಷ್ಟೇ ಹೆಣ್ಮಕ್ಳಾದರೂ ಅಷ್ಟೇ ಒಂದು ಚಿಕ್ಕದಾಗಾರು ಅವ್ರಿಗೂ ಏನಾದ್ರು ಮಾಡ್ಕೊಳಕ್ಕಾದ್ರು ಗೊತ್ತಿರಬೇಕಲ್ವ. ನಾನು ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ನೀವು ಯಾವಾಗಲೂ ಕೂಡ ಅಂಗಡಿನಲ್ಲಿ ಸಾಮಾನು ತೊಗೋಬೇಕಾದ್ರೆ ಆದಷ್ಟು ಸ್ವಲ್ಪ ಡೇಟ್ಗೂ ಎಕ್ಸ್ಪೈರಿ ಡೇಟ್ಗಳನ್ನ ಆದಷ್ಟು ನೋಡಲಿಕ್ಕೆ ಟ್ರೈ ಮಾಡಿ. ಅಂದರೆ ಎಲ್ಲರೂ ನೋಡಲಿಕ್ಕೆ ಆಗೋದಿಲ್ಲ ಅಲ್ವಾ, ಪ್ರತಿಯೊಂದು ಸಾಮಾನುಗಳನ್ನೂ ನೋಡೋದಿಲ್ಲ. ಅಟ್ಲೀಸ್ಟ್ ಒಂದು ಮನೆಗೆ ಬಂದ್ರಾದ್ರು ಆಗಲಿ, ಅಟ್ಲೀಸ್ಟ್ ಅಲ್ಲಾದರೂ ಸ್ವಲ್ಪ ಐಟಮ್ ತೊಗೊಂಡು ಅಲ್ಲಾದರೂ ಆಗಲಿ ಅಟ್ಲೀಸ್ಟ್ ಸ್ವಲ್ಪ ಡೇಟ್ ನೋಡೋದನ್ನು ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೋಡಿ ಈ ಥರ ನಾವು ಜನಗಳು ಮೋಸ ಹೋಗ್ತೀವಿ. ಈ ದಿನಸಿ ಅಂಗಡಿಗಳಿಗಿಂತ ನಾವು ಈ ರಿಲಯನ್ಸ್ ಆಗಿರ್ಬೋದು ಅಥವಾ ಈಗ ನಮ್ಮ ಸೈಡ್ ಯಾವ್ದ್ಯಾವ್ದು ಇರುತ್ತೆ ಮಾಲ್ಗಳಲ್ಲಿ, ಅಂದರೆ ಇವಾಗ ಒಂದು ಬಿಗ್ ಬಜಾರ್ ಇರ್ಬೋದು, ರಿಲಯನ್ಸ್ ಇರ್ಬೋದು, ಮೋರ್ ಇರ್ಬೋದು, ಯಾವುದಿರುತ್ತೋ ಅದು ಅಟ್ಲೀಸ್ಟ್ ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಅಲ್ಲಿ ಒಂದು ಐಟಮ್ಗಳ ಎಕ್ಸ್ಪೈರಿ ಡೇಟ್ಗಳ ಐಟಮ್ನ ಒಂದು ದಿನ ಕೂಡ ಇಟ್ಟಿರೋದಿಲ್ಲ. ಅಂಥ ಕಡೆ ತಗೊಬಂದರೆ ನಾವು ಈ ಥರ ಡೇಟ್ ಎಕ್ಸ್ಪೈರ್ ಆಲ್ಮೋಸ್ಟ್ ಅಲ್ಲಿ ಇಟ್ಟೇ ಇರೋದಿಲ್ಲ, ಎಲ್ಲನೂ ಕೂಡ ಮುಂಚೆನೇ ಎಲ್ಲ ತೆಗೆದಿರ್ತಾರೆ ಎಕ್ಸ್ಪೈರಿ ಡೇಟ್ ಆಗೋದು. ಈ ಥರ ನಾವು ಮೋಸ ಹೋಗೋದು ಜಾಸ್ತಿ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಸ್ವಲ್ಪ ಡೇಟ್ಗಳನ್ನ ನೋಡಿ ತೊಗೊಂಡು ಯೂಸ್ ಮಾಡಿ.
ಓ ವಾವ್ ಅಮ್ಮ, ಎಷ್ಟೊಂದು ಚೆನ್ನಾಗಿದೆ. ಸೇಮ್ ಹೋಟೆಲಲ್ಲಿ ಪಾನಿಪುರಿ ಮಾಡ್ತೈತೆ ಸೇಮ್ ಆ ಥರನೇ ಶೇಪ್ ಬಂದಿದೆ. ಟೇಸ್ಟ್ ಇನ್ನೆಂಗಿರತ್ತೋ ಏನೋ. ನೋಡೋದು ಚೆನ್ನಾಗಿರತ್ತೆ ನಂಗಂದ್ರೆ.
ನೋಡೋಕೆ ಚೆನ್ನಾಗಿರೋ ಟೇಸ್ಟ್ ಚೆನ್ನಾಗಿರ್ಬೇಕು ತಾನೆ ಯಾವಾಗಲೂ.
ಹಾಂ, ಫಸ್ಟು ಮೇನ್ ಅಂದರೆ ಹೆಂಗಿರತ್ತೆ ನೋಡೋಗೆ ಅಂತ ನೋಡ್ರೆ ತಾನೆ ಹಂಗನೆ. ಒಂದು ನೀನು ಗಲೀಜಾಗಿದ್ರು ಟೇಸ್ಟ್ ಚೆನ್ನಾಗಿರತ್ತೆ, ಗಲೀಜಾಗಿದ್ರು ತಿಂತೀಯ ಇಲ್ಲ ತಾನೆ. ಅದಕ್ಕೆ ನೋಡೋಕೆ ಮಸ್ತ್ ಶೇಪ್ ಚೆನ್ನಾಗಿದೆ ತಾನೆ, ಅದೇ ಬಿಡು ಸಾಕು.
ಹಂಗಾರೆ ಫಸ್ಟ್ ಇಂಪ್ರೆಷನ್ನು ನೋಡೋಕೆ ಚೆನ್ನಾಗಿರ್ಬೇಕಂತನಾ?
ಹಾಂ, ಫುಲ್ ಡೆಕೋರೇಟ್ ಎಲ್ಲ ಮಾಡಿರ್ಬೇಕು. ಅಮ್ಮ ಆಯಿತು, ನಾನೇ ಹಿಂಗೆ ರೋಲ್ ಮಾಡೋಣ ಚಪಾತಿ ಥರ.
ಬೇಡ ಸಾಕು,
ಏ ಇಲ್ಲ, ನಾನೇ ಮಾಡ್ತೀನಿ ಎಲ್ಲ. ಇದು ಫ್ಲೋರ್ನ ಹಾಕಲ್ಲ ಇಲ್ಲಿ. ಹಾಂ.
ಬೇಡ.
ಹಾಂ, ಪ್ಲೀಸ್.
ಬಂಗಾರಪೇಟೆ ಪಾನಿಪುರಿ ಮಸ್ತಾಗಿರತ್ತೆ. ಇಷ್ಟೊಂದು ಮಾಡ್ತಿರ್ತಾನೆ. ತೋರ್ಸಮ್ಮ ಹೆಂಗೆ ಹೊಡ್ದು.
ನಮ್ಮ ವಿಹಾನ್ ಬಂದುಬಿಟ್ಟು ಮನೇಲಿ ಊಟ ಐಟಮ್ನ ಜಾಸ್ತಿ ತಿನ್ನಲಿಕ್ಕೆ ಇಷ್ಟಪಡಲ್ಲ. ಈ ಥರದ ಐಟಮ್ನ ತುಂಬ ಇಷ್ಟಪಡ್ತಾನೆ, ತುಂಬ ಫುಡ್ಡಿ ಅವನು. ಅವನು ಹೇಳಿದ್ರು ಕೇಳಿಸ್ಕೊಂಡ್ರೆ ಮುಂಚೆ, ಅಂದರೆ ಯಾವುದೇ ಒಂದು ಊಟ ಅಡುಗೆ ತಿಂಡಿ ಆಗಿರ್ಬೋದು, ನೋಡಲಿಕ್ಕೆ ಫಸ್ಟ್ ಇಂಪ್ರೆಷನ್ ನೋಡ್ಲಿಕ್ಕೆ ತುಂಬ ಚೆನ್ನಾಗಿರಬೇಕು, ಅಂದರೆ ನೋಡ್ತಿದ್ದಂಗೆ ಇಷ್ಟ ಆಗಬೇಕು ಅಂತ ಹೇಳ್ತಾ ಇದ್ದ ಅವನು. ಇವತ್ತು ಬಂದ್ಬಿಟ್ಟು ನಾನು ಪಾನಿಪುರಿಯಲ್ಲಿ ಪಾನಿ ಬರುತ್ತಲ್ವ, ಅದನ್ನು ನಾನು ಇವತ್ತು ರೆಡಿ ಇದು ತೊಗೊಬಂದಿದ್ದೆ ಒಂದಿನ ಶಾಪಿಗೆ ಹೋಗಿದ್ದಾಗ. ಅದಕ್ಕೋಸ್ಕರ ಅದನ್ನೇ ನಾನು ಜಸ್ಟ್ ಅದೇನಿಲ್ಲ, ಜಸ್ಟ್ ನೀರನ್ನ ಹಾಕಿ ಮಿಕ್ಸ್ ಮಾಡಿದ್ರೆ ಸಾಕು, ಬೇರೆ ಎಲ್ಲ ಅದರಲ್ಲೇ ಮಿಕ್ಸ್ ಇರುತ್ತೆ. ಅದಾದಮೇಲೆ ಬೇಯಿಸಿದ್ನಲ್ವ ಆಲೂಗೆಡ್ಡೆ ಹಾಗೆ ಬಟಾಣೆದನ್ನೆಲ್ಲ ಫುಲ್ ಸ್ಮ್ಯಾಶ್ ಮಾಡ್ಕೊತಾ ಇದ್ದೆ. ಅದಾದಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿನ ಚಿಕ್ಕದಾಗಿ ಹೆಚ್ಕೊಂಡು ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪು ಹಾಗೆ ಬೇರೆನ ಬಟಾಣಿ ಇತ್ತಲ್ವ ಅದು ಕೂಡ ಹಾಕಿ ಸ್ವಲ್ಪ ಅದಕ್ಕೆ ಉಪ್ಪಿನ ಪುಡಿ ಹಾಕಿ ಚೆನ್ನಾಗಿ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ಬಿಟ್ಟು, ಹಾಗೆ ಖಾರಕ್ಕೆ ಬಂದ್ಬಿಟ್ಟು ಸ್ವಲ್ಪ ಅಚ್ಚ ಖಾರದ ಪುಡಿಗೆ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡುತ್ತಾ ಇದ್ದೀನಿ.
ನಾನು
ಇವಾಗ ನೋಡಿ ಪಾನಿಪುರಿ ಫುಲ್ ರೆಡಿ.
Alan's Cool Play.
ಬಾ ವಿಹಾನ್. ಪಾನಿಪುರಿ ಹೇಗೆ ಒಂದು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ನಾನಿಲ್ಲಿ ಬಂದುಬಿಟ್ಟು ಸ್ವೀಟ್ ಪಾನಿನೂ ಮಾಡಿದ್ದೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಹೊರಗಡೆ ತಿನ್ನೋದಕ್ಕಿಂತ ನಾವು ಈ ಥರ ಮನೆಯಲ್ಲೇ ಚೆನ್ನಾಗಿ ಮಾಡ್ಕೊಂಡು ತಿನ್ಬೋದಲ್ವ.
ಸ್ವೀಟ್ ಹಾಕ್ತೀನಿ, ಸ್ವೀಟ್ ಹಾಕ್ತೀನಿ.
ಸ್ವಲ್ಪ ಮಿಕ್ಸ್ಚರು ಮನೆಯಲ್ಲೇ ಇತ್ತು.
ಸಾಕು, ಒಂದು ಸಾಕು ಸಾಕು.
ಸ್ವೀಟ್ ಬೇಡವಾ?
ಹಾಗೆ ಹೇಳೋದು ಮರ್ತೆ, ಅದು ಆಲೂಗೆಡ್ಡೆ ಮತ್ತು ಅದೇ ಬಟಾಣಿ ಮಿಕ್ಸಿ ಹಾಕಿರ್ತಾರೆ, ಅದಕ್ಕೆ ಸ್ವಲ್ಪ ಚಾಟ್ ಮಸಾಲ ಹಾಕಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹ್ಞೂ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತೋ ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೊಸದಾಗಿ ಯಾರು ನೋಡ್ತಾರೆ ಪ್ಲೀಸ್ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, bye.